ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವು ಕಾರವಾರದಿಂದ ಧಾರವಾಡಕ್ಕೆ ಹೋಗ್ತಾ ಇರಬೇಕಾದ್ರೆ ಕದ್ರಾ ಮತ್ತು ದಾಂಡೇಲಿ ಅನ್ನೋ ಊರು ಬರುತ್ತೆ. ಕದ್ರಾ ಅನ್ನೋ ಊರು ಬರುತ್ತೆ. ಆ ಊರಿಗೆ ಹೋಗೋಣ ಅಂತ ಕೇಳ್ತಾನೆ. ಸರಿ ಹೋಗೋಣ ನಡಿ ಅಂತ ಇಬ್ಬರು ಹೊರಟಿವಿ. ಹೋದಾದ್ಮೇಲೆ ನಾನು ಕೇಳಿದೆ, ಈ ಊರಿಗೆ ಯಾಕೆ ಬಂದೆ ನೀನು ಅಂತ ಕೇಳಿದೆ. ಅವನು ಹೇಳ್ದ ಅವಾಗ, ನಾನು 2007ರಿಂದ 2012ರವರೆಗೆ ಇಲ್ಲೇ ಇದ್ದೆ ಕೆಲಸ ಮಾಡೋಕ್ಕೆ. ಎಷ್ಟೋ ವರ್ಷಗಳ ಆದ ನಂತರ ಬಂದಂಥ ನಮ್ಮ ಫ್ರೆಂಡು ಈ ದೇವಸ್ಥಾನ, ಈ ಊರು, ಅವನು ಬೆಳೆದಂಥ ಮನೆ ಎಲ್ಲವನ್ನು ನೋಡಿ ಖುಷಿಪಟ್ಟಿದ್ದು ಅಷ್ಟಿಷ್ಟಲ್ಲ. ನಿಮಗೂ ಕೂಡ ಇದೇ ಥರ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಈಗ ಅಲ್ಲಿ ನಿಂತಿದ್ದಾರಲ್ಲ ಅವರೇ ನಮ್ಮ ಫ್ರೆಂಡು. ನೋಡೋಣ ಎಷ್ಟು ಖುಷಿ ಪಡ್ತಾ ಇದ್ದಾರೆ ಅಂತ ನೀವೇ ಕಣ್ಣಾರೆ ನೋಡಿ. ಈ ದೇವಸ್ಥಾನದ ಹೆಸರು ಶ್ರೀ ಮಹಾಮಾಯೆ ದೇವಸ್ಥಾನ. ವಿಶೇಷ ಏನಪ್ಪ ಅಂದರೆ ಈ ದೇವಸ್ಥಾನದ ಜಾತ್ರೆನೇ ಒಂದು ದೊಡ್ಡ ವಿಶೇಷ ಅಂತಲೇ ಹೇಳ್ಬೋದು. ಏನಪ್ಪ, ತುಂಬ ಖುಷಿ ಆಗ್ತಾ ಇದೆಯಾ?
ಎಂಥ ಖುಷಿ ಅಂದು ಇಲ್ಲಿ ಬಂದಿರೋದು ನಿನಗೆ ಗೊತ್ತಿಲ್ಲ. ಇದ್ರಾಗ ಇರೋ ಖುಷಿ ಭಾಳ ಖುಷಿ ಕೊಟ್ಟೆ ನಿನಗೆ. ಮೊದಲು ಭಾಳ ಖುಷಿ ನನಗೆ. ನೀ ಕರ್ಕೊಂಬಂದಿಲ್ಲ, ಗೊತ್ತಿಲ್ದಂಗೆ ದಾರಿ ಗೊತ್ತಿಲ್ದಂಗೆ ಕರ್ಕೊಂಬಂದಿ ನನಗೆ. ಏನು ಗೊತ್ತಿಲ್ಲ ನನಗೆ. ಬರ್ಬೇಕು ಬರ್ಬೇಕಂತಕತ್ತ ನಾ ಒಂದು 8 ವರ್ಷ ಆಯ್ತು. 8 ವರ್ಷದಿಂದ ಅನ್ಕೊಂತ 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 ಬಿಟ್ಟಿದ್ದೆ. ದಾರಿ ತಪ್ಪಿ ನೀನು ಬಂದೆ ನೋಡಿ.
ನೀವು ಇಲ್ಲಿ ಮೊದಲು ಏನು ಮಾಡ್ತಾಯಿದ್ರಿ?
ಇಲ್ಲಿ ಹೂವಿನ ವ್ಯಾಪಾರ.
ಹೂವಿನ ವ್ಯಾಪಾರ ಮಾಡ್ತಿದ್ರಿ. ಎಷ್ಟು ವರ್ಷ ಮಾಡಿದ್ರಿ ಇಲ್ಲಿ?
ಸುಮಾರು ನಾವು 2007ರಿಂದ 12, 2012 ಮಟ್ಟ. ಇಲ್ಲಿ ಹೂವಿನ ವ್ಯಾಪಾರ ಒಂದು 4 ವರ್ಷ, 5 ವರ್ಷ, 4 ವರ್ಷ, 5 ವರ್ಷ ಮಾಡಿದ್ವಿ.
ನೀವು ನಾಲ್ಕು ಅಣ್ಣಂದರು ಇಲ್ಲೇ ಇದ್ರಿ?
ನಾನು, ನಮ್ಮಣ್ಣ, ನಮ್ಮ ತಮ್ಮ, ನಮ್ಮ ಮಾಮ, 4 ಜನ ಇದೇ ಇದ್ವಿ. ನಾವು. 4 ಮಂದಿ ಇದೇ ವ್ಯಾಪಾರ ಮಾಡ್ಕೊಂಡು ಇಷ್ಟು ಮುದುಕಿದ್ವಿ. ಈಗ ಮತ್ತೆ ಧಾರವಾಡ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ದೊಡ್ಡ ಇದು ಇದು ದೊಡ್ಡ ಪವಾಡದ ಕಿಕ್ಕಿ ಅಮ್ಮ.
ಜಾತ್ರೆ ಆಗುತ್ತೆ ಇಲ್ಲಿ?
ದೀಪಾವಳಿ ಮಾಡಿ 5 ದಿವ್ಸಕ್ಕೆ ಜಾತ್ರೆ, ದೊಡ್ಡ ಜಾತ್ರೆ. ಟಗರಂತಿ 35-40 ಸಾವಿರ ರೂಪಾಯಿಗೆ ಒಂದೊಂದು ಮಾರ್ತಾರೆ. ಭಾಳ ಅಂದ್ರೆ ಇಷ್ಟಿಷ್ಟು ಇರ್ತಾವೆ ಇರ್ತಾವು. 6 ತಿಂಗ್ಳದ ಮರಿ, 7 ತಿಂಗ್ಳದ ಮರಿಗೆ 30,000 ರೂಪಾಯಿ ಮಟ್ಟ ಹೋಕ್ಕವು. ದೊಡ್ಡ ಜಾತ್ರೆ ಅಂದ್ರೆ ದೊಡ್ಡ ಜಾತ್ರೆ. ಒಂದು ಕೋಳಿಗೆ 5,000 6,000 ರೂಪಾಯಿ ಹೋಗತ್ತಿಲ್ಲ ಸಣ್ಣ ಕೋಳಿಗೆ. ಮೊದಲು ಎಲ್ಲ ಸಣ್ಣ ಸಣ್ಣ ಇದು ಮೂವ, ಈಗ ದೊಡ್ಡ ಮಾಡ್ಯಾರ, ಚಂದ ಮಾಡ್ಯಾರ. ಭಾಳ ಅಂದ್ರೆ ಭಾಳ ಚಂದ ಮಾಡ್ಯಾರ, ಭಾಳ ಖುಷಿ ಆಕತಿ. ಎಷ್ಟು ಎಷ್ಟು ಸಮಾಧಾನ ಆಕೈತೆ ಅಂದ್ರೆ ಇಲ್ಲಿ ಅಷ್ಟು ನೆಮ್ಮದಿ ಸಿಗ್ತೈತಿ.
ಜಿಲ್ಲೆಯಲ್ಲಿ ಬರುತ್ತಾ?
ಕಾರವಾರ ಜಿಲ್ಲಾ.
ಹಾಂ.
ಕಾರವಾರ ಜಿಲ್ಲಾ ಇದು. ಕಾರವಾರಕ್ಕೂ ಸಮೀಪ, ಕೈಗಾಕ್ಕೂ ಸಮೀಪ. ಇಲ್ಲಿ ಕೈಗಾ ಅನ್ನಿಸ್ತಾ ಅವರದ.
ಹ್ಞೂ.
ಹಾಂ, ಕದ್ರ ಕಾಲೋನಿ ಅಂತಂದು.
ಹ್ಞೂ.
ಏನು ಮಾತಾಡ್ಬೇಕಂದ್ರೆ ಎಕ್ಸೈಟ್ಮೆಂಟ್ನಾಗ ಏನು ಮಾತಾಡಕ್ಕೆ ಆಗಲ್ಲ ನನಗೆ. ಖುಷಿ ಆಗೈತೆ ಅಷ್ಟೇ. ಭಾಳ ಅಂದ್ರೆ ಭಾಳ ಖುಷಿ. ಈಗ 10-12 ವರ್ಷ ಆಯ್ತಲ್ಲ, 10-12 ವರ್ಷದಿಂದನೂ ನಾನು ಬಂದಿದ್ದೇ ಇಲ್ಲ ಇಲ್ಲಿಗೆ. ಬರಲಿಲ್ಲ ಸಲುವಾಗಿ ಒಮ್ಮಾಕ್ಲೆ ದಿಢೀರಂತ ನಿನ್ನೆ ಕರ್ಕೊಂಬಂದಿದ್ದಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ.
ಅಲ್ಲಿ ನಿಮ್ಮ ಯಾರೋ ಮನೆಯವರು ಇದ್ದಾರೆ ಅಂತ ಹೇಳಿದ್ರಲ್ಲ, ಅಲ್ಲಿ ಹೋಗೋಣ ಬನ್ನಿ.
ಹ್ಞೂ. Police station. ಭಾರಿ ಇಂಪ್ರೂವ್ಮೆಂಟ್ ಆಗ್ಯಾವಮ್ಮ.
ಪಂಚಾಯತಿ.
ಹಾಂ, ಪಂಚಾಯತಿ ಇದು.
ಇದು KPC colony.
ಸರಿ ಬಾಬಾ.
ಬಂದ್ರಿ.
ಹಾಂ, ನೋಡ್ಕೊಂಡೆ.
ಏ ಶಮ್ನ,
ಬಾಬಾ ಇರ್ಲಿ, ನಾವು ಮತ್ತೆ ಬರ್ತೇವೆ. ಅಲ್ಲೇ ಚಹಾ ಕುಡಿಸಿದ್ಲಮ್ಮ.
ಇಲ್ಲಿ ಹೋಗ್ರ ಒಂದು ತುತ್ತು ಏನು ಇದ್ದದ್ದು ಮಾಡಿದ್ದ. ಏ ಚಾ ಕರೇಜಮ್ಮ, ಆ ಚಪಾತಿ ಕರಿತಿದ್ದು.
ಇಲ್ಲ ಬಾಬಾ, ಮತ್ತೆ ಬರ್ತೀವಿ.
ಎಲ್ಲ ಮನೆಯಲ್ಲೇ ಇಟ್ಕೊಂಡಿದ್ದಾರೆ. ತರಕಾರಿ ಇಲ್ಲೇ ವ್ಯಾಪಾರ ಮಾಡ್ತಾರೆ ಮನೆಯಲ್ಲಿ.
ಕುಂಡ್ರಿ, ಏನ್ ಇದ್ದಿದ್ದು ಒಂದು ತುತ್ತು ತಿಂದ ಕೆರಿಂದ.
ಏ ಬೇಕಾಗ್ತೇವ್. ಇದು ನಮ್ಮ ಫ್ಯಾಮಿಲಿ ಇದು ಓಟು. ಇದು ನನ್ನ ಅಕ್ಕ ಅವಳು. ಹಾಂ.
ಇದು ನಮ್ಮ ಫ್ರೆಂಡ್ ಇದ್ದಂಥ ಮನೆ.
ಅಬ್ಬಾ, ಇದನ್ನೆಲ್ಲ ಏರಿ ಬಂದೀವಿ ಈಗ ನಾವು.
ಹೇ.
ಕರ್ಬಾಳೆ म्हणटा न्ही रे, करबाळे.
ಆ ಸಣ್ಣದಾಗಿರೋ
ಮಿಟ್ಕ ಮಿಟ್ಕ.
ಏಲಕ್ಕಿ ಬಾಳೆಹಣ್ಣು ಅಂತಾರಲ್ಲ ಅವಲ್ಲ ಅವು. ಏಲಕ್ಕಿ ಬಾಳೆಹಣ್ಣು ಅಂತಾರಲ್ಲ ಅವಲ್ಲ.
ಇಲ್ಲ ಇಲ್ಲ, ಮಿಟ್ಕ ಮಿಟ್ಕ ಅದು ಚಲೋರೆ ತಿನ್ಲಿಕ್ಕೆ ಇದು. ನಿಮ್ಮ ಹಿಂಗೆ ಇಲ್ಲ ಅದು.
ಎಲ್ಲರೂ ಕನ್ನಡ ಬರುತ್ತೆ ಇಲ್ಲಿ.
ಮೊದಲೇ ಜನಕ್ಕೆ ಬರುದಿಲ್ಲ.
ಮೊದಲಿನ ಜನಕ್ಕೆಲ್ಲ ಬರುವುದಿಲ್ಲ.
ಈ ಜನಕ್ಕೆ
ಮಕ್ಕಳಿಗೆ ಬರ್ತದೆ.
ನಾನು ಇಲ್ಲಿ ಕದ್ರದಲ್ಲಿ ಇದ್ದಿದ್ದು.
ಹೌದು.
8 ವರ್ಷದಿಂದ, 8 ವರ್ಷದ ಹಿಂದಿದ್ದೆ. 8 ವರ್ಷದ ಹಿಂದೆ ಹೂವಿನ ವ್ಯಾಪಾರ ಮಾಡ್ತಿದ್ದೆ.
ಹಾಂ ಹಾಂ ಇದು ಬಾಳೆಹಣ್ಣು?
ಇಲ್ಲ, ಹೂವು.
ಹೂವು ವ್ಯಾಪಾರ ಗೊತ್ತಾಗಿದೆ. ಒಂದು ಹುಡುಗಿ ಬರ್ತಿತ್ತು ಮೊದಲೇ ಇಲ್ಲಿಗೆ ಹೂವು ತಗೊಂಡು ಹೋಗ್ಲಿಕ್ಕೆ. ಗಡ, ಸದಾಶಿವ ಗಡ.
ಸದಾಶಿವ ಗಡ.
ನಿಗುಂಡಿ.
ನಿಗುಂಡಿ. ಹೆಸರೇ ಕಾಣ್ತಾ ಇಲ್ಲ ಸರಿಯಾಗಿ.
ನಡ ರೋಡ್ನ್ಯಾಗ ಬಂದು ಪೆಟ್ರೋಲ್ ಖಾಲಿ ಆಗಿತ್ತು. ನಾವು ನಿನ್ನೆ ಏನೋ ಪುಣ್ಯಕ್ಕೆ ಒಂದಿಷ್ಟು ತೊಗೊಂಡು ಇಟ್ಕೊಂಡಿದ್ವಿ, ಇವಾಗ ಹಾಕೊಳಕತ್ತೀವಿ. ಇನ್ನೂ 8 ಕಿಲೋಮೀಟ್ರ್ ಹೋಗ್ಬೇಕು ನಾವು ಪೆಟ್ರೋಲ್ ಬಂಕಿಗೆ ಹೋಗ್ಬೇಕಂದ್ರೆ. ಹೀಗಾಗಿ ತೊಗೊಂಬಂದು ಇಟ್ಕೊಂಡಿದ್ದನ್ನು ಇವತ್ತು ಉಪಯೋಗ ಮಾಡ್ತಾ ಇದ್ದೀವಿ.
ಒಂದೇಳೆ ತಂದಿಲ್ಲ ಅಂತಂದ್ರೆ
ದುಡ್ಕೊಂಡು ಹೋಗೋ ಪರಿಸ್ಥಿತಿ ಅಷ್ಟೇ. ಇಲ್ಲ ಯಾವುದೋ ಗಾಡಿ ಕೈ ಹೊಡೆದು ಪೆಟ್ರೋಲ್ ಖಾಲಿಯಾಗಿದೆ, ಸ್ವಲ್ಪ ಅಲ್ಲಿ ಮಟ್ಟ ಡ್ರಾಪ್ ಕೊಡಿ ಅಂತ ಕೇಳ್ಕೊಂಡು ಅಲ್ಲಿ ಹೋಗಿ ಪೆಟ್ರೋಲ್ ತೊಗೊಂಡು ಹಾಕೋಬೇಕಿತ್ತು ಅಷ್ಟೇ.
ಅಲ್ಲಿ ಬಾಳೆಹಣ್ಣು ತೊಗೊಂಡು ಬಂದು ಈಗ ಅರ್ಧ ದಾರಿಯಲ್ಲಿ ಬಂದು ಹಸುವಾದದಕ್ಕೆ ಬಾಳೆಹಣ್ಣು ತಿಂತಾ ಇದ್ದಾರೆ. ಹೆಂಗಿದೆ ಟೇಸ್ಟು?
ಸೂಪರ್ ಆಗಿದೆ.
ಇದು ಅವರು ಕೆಮಿಕಲ್ ಹಾಕ್ಲಾರ್ದೇ ಆರ್ಗ್ಯಾನಿಕ್ ಆಗಿ ಬೆಳೆದಿರೋದು. ತುಂಬ ಟೇಸ್ಟಿಯಾಗಿದೆ. ಹೊರಗಡೆ ಎಷ್ಟೋ ದುಡ್ಡು ಕೊಟ್ಟರು ಸಿಗುತ್ತಂದರೂ ಇದ್ರಷ್ಟು ಟೇಸ್ಟ್ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಇವರು.
ದಾರಿಲಿ ಮಾರ್ತಾರೆ. ಅದು ಅವ್ರು ತೊಗೊಂಬಂದಿರೋದು 4 ಡಜನ್ನು ಅಥವಾ 5 ಡಜನ್ ಮಾತ್ರ ತೊಗೊಂಬಂದಿರ್ತಾರೆ. ಅವ್ರ ಮನೆ ಮುಂದೆ ಬೆಳ್ಕೊಂಬಂದಿರೋದನ್ನ ಕಾಡಲ್ಲಿ ಇಟ್ಕೊಂಡು ಮಾರ್ತಾರೆ. ಏನು ಅಂಗಡಿ ಇರೋದಿಲ್ಲ, ಏನೂ ಇರೋದಿಲ್ಲ ಅವರು. ರೋಡಲ್ಲಿ ತಗೊಂಬಂದು ನಿಂತ್ಕೊಂತಾರೆ. ನಾವು ಯಾರು ರೋಡ್ ಮೇಲೆ ಹೋಗೋರಷ್ಟೇ ತಗೋಬೇಕದನ್ನ. ಮಾರ್ಕೆಟಲ್ಲ ಏನೂ ಅಲ್ಲ. ಅವ್ರ ಮನೆ ಮುಂದೆ ಒಂದು ಗಿಡ ಎರಡು ಗಿಡ ಹಚ್ಚಿರ್ತಾರೆ, ಅವ್ನು ತೊಗೊಂಬಂದು ಇಟ್ಟಿರ್ತಾರೆ. ನಾವು ತೊಗೊಂಬಂದ್ವಿ ಇವತ್ತು 70 ರೂಪಾಯಿ ಕೊಟ್ಟು.
ಅವ್ರು ಒಂದೇ ಎರಡು ಡಜನ್ ಅಷ್ಟೇ ತರೋದು.
ಅವ್ದು ಎಷ್ಟು ಬೆಳೆದಿರ್ತೈತೆ ಅಷ್ಟೇ ತೊಗೊಂಬಂದು ಮಾರ್ಕೊಂಡು ಮತ್ತೆ ಮನೆಗೆ ಹೋಗಿಬಿಡ್ತಾರೆ ಅಷ್ಟೇ.
ದಾರಿಯಲ್ಲಿ ಅಲ್ಲೇ ಅಲ್ಲೇ ಅಲ್ಲಿ ಕುಂತ್ಕೊಂಡಿರ್ತಾರಲ್ವಾ?
ಅಲ್ಲೇ ಅಲ್ಲೇ ಅಲ್ಲಿ ಕೂತ್ಕೊಂಡಿರ್ತಾರೆ. ಮತ್ತು ಇಷ್ಟಿಷ್ಟು ಇಷ್ಟಿಷ್ಟೇ ಹೂ ತೊಗೊಂಬಂದಿರ್ತಾರೆ ಅವ್ರು ಕೆಂಪದು. ಇಷ್ಟಿಷ್ಟೇ ಒಂದು ಜಡೆಗೆ ಆಗೋಷ್ಟಷ್ಟೇ. ಚೆನ್ನಾಗಿದೆ ಕಲ್ಚರ್, ಈ ಕಡೆ ಕಲ್ಚರ್ ಚೆನ್ನಾಗಿದೆ, ಸೂಪರ್ ಆಗಿದೆ.
ನಿಮ್ಮ ಟ್ರಾವೆಲ್ದಾಗ ನಿಮಗೆ ಈಗ ತುಂಬ ಖುಷಿಯಾಗಿದೆ.
ಫುಲ್ ಎಂಜಾಯ್, ಖುಷಿ ಖುಷಿ ಅಂತ ಕೇಳಿದ್ರೆ ಡಬಲ್ ಡಬಲ್ ಖುಷಿ ಮತ್ತೆ.
Okay, thanks.